ಎಸ್, ಈಗ ಆಸೆ ಸೀರಿಯಲ್ ಪ್ರೆಸೆಂಟ್ ನಡೀತಾ ಇದೆ. ನೆಕ್ಸ್ಟ್ ಮುಂದಿನ ಕನಸೇನು? ಸಿನಿಮಾ ಮಾಡಬೇಕು ಅಂತಿದೆಯಾ ಅಥವಾ ಏನು ಅಂದ್ಕೊಂಡಿದ್ದೀರಾ Priyanka ಅವರು?
ನೆಕ್ಸ್ಟು ನಾನು ಮೂವೀಸ್ ಮಾಡಬೇಕಂತ ತುಂಬ ಆಸೆ ಇದೆ ನನಗೆ, ಮೂವೀಸ್ ಮಾಡಬೇಕು. But movies, when comes to movies, ನಾನು ಅಂದ್ಕೊಂಡಿರೋ ಈ ಸೀರಿಯಲ್ಸ್ ಬಂದರೆ ಓಕೆ, ಪ್ರೊಡಕ್ಷನ್ ಹೌಸ್ ಮ್ಯಾಟರ್ ಅಥವಾ ಬೇರೆ ಒಂದು ಕ್ಯಾರೆಕ್ಟರ್, ಯಾವುದೋ ಒಂದು ಕ್ಯಾರೆಕ್ಟರ್ ಸಿಕ್ಕಿದ್ರೆ ಸೀರಿಯಲ್ಸಲ್ಲಿ ಓಕೆ, ಹಿಂಗೆ ಹಿಂಗಿದ್ರೂ ಮಾಡ್ತಾ ಹೋಗ್ತೀನಿ. But when comes to ಮೂವಿಗೆ ಬಂದಾಗ ನನ್ನ ಮೈಂಡ್ ಸೆಟ್ಟಲ್ಲಿದೆ, ಈ ಥರ ಒಂದು ಕ್ಯಾರೆಕ್ಟರ್ ಬೇಕು, ಈ ಥರ ಸಿಕ್ಕಿದ್ರೆ ನನಗೆ ಚೆನ್ನಾಗಿರುತ್ತೆ, ಈ ಥರ ಕ್ಯಾರೆಕ್ಟರ್ ನಾನು ಮೂವಿಲಿ ಮಾಡಬೇಕು ಅನ್ನೋ ಥರ ಡ್ರೀಮ್ಸ್ ಇದೆ. ಸೊ ಆ ಥರ ಸಿಕ್ಕಿದ್ರೆ ಆಪರ್ಚುನಿಟಿ ಖಂಡಿತವಾಗ್ಲೂ ನಾನು ಮಾಡ್ತೀನಿ, ಮಾಡೋ ಆಸೆನೂ ಇದೆ, ಛಲನೂ ಇದೆ.
ಯಾವ ಥರ ಪಾತ್ರಗಳಿಷ್ಟ ಅಂತ? ಅಂದರೆ ಒಂದು ಕಲಾವಿದೆ ಅಂದ ತಕ್ಷಣ ಒಂದು ಕನಸಿರುತ್ತೆ, ಒಂದು ಈ ಥರ ಪಾತ್ರ ಮಾಡಬೇಕು ಅಂತ.
ಹಾಂ, ಕಲಾವಿದೆ ಅಂದರೆ ಎಲ್ಲ ಥರ ಪಾತ್ರ ಮಾಡಬೇಕನ್ನೋದು ಇದೇ ಇರುತ್ತೆ ನನಗೆ. ಇವಾಗ ಫುಲ್ ಇನ್ನೋಸೆಂಟ್ ಆ್ಯಂಡ್ ಇವಾಗ ಸ್ವಲ್ಪ ಆಸೆದಲ್ಲಿ ಸ್ವಲ್ಪ ರೌಡಿ <laughs> ಬೇಬಿ ಥರ ಫುಲ್ ಏನು ಹಾಗೆ ಹೀಗೆ ಅಂತೆಲ್ಲ ಗಂಡನಿಗೆ ಪಾತ್ರೆಲೆಲ್ಲ ಹೊಡೆಯೋದು, ಜಗಳ ಮಾಡೋದು, ಈ ಥರ ಎಲ್ಲ ಇದೆ. ಬಟ್ ಅದು ನನಗೆ ಒಂದು ಮಾಡ್ರನ್ನಾಗಿ ಮಾಡಬೇಕನ್ನೋದು ತಲೇಲಿತ್ತು. ಬಟ್ ಈಗ ಅಂದರೆ ನೋಡ್ತಾ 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 ಮಾಡ್ರನ್ ಓಕೆ, ಒಂದು ಹಳ್ಳಿ ಸೊಗಡು, ನನಗೆ ಆ ಥರ ಕ್ಯಾರೆಕ್ಟರ್ಗಳಿಷ್ಟ. ಯಾವ ಕ್ಯಾರೆಕ್ಟರ್ ಕೊಟ್ಟರು ಮಾಡ್ತೀನಿ. ಬಟ್ ಪಾತ್ರ ಅಂತ ಬಂದಾಗ ಒಂದು ಆ ಕ್ಯಾರೆಕ್ಟರಿಂದ ನನಗೆ ನೆಗೆಟಿವ್ ಕಾಣಿಸ್ಬಾರ್ದು, ಎಲ್ಲೂ ಪಾಸಿಟಿವೇ ಇರಬೇಕು. ಆ ಥರ ಕ್ಯಾರೆಕ್ಟರ್ ಆದರೆ ಮಾಡ್ತೀನಿ.
ಎಸ್, ಇಷ್ಟೊತ್ತು ನಾವು ಇಂಟರ್ವ್ಯೂಲ್ ನೋಡ್ತಿರೋದೇನೆಂದರೆ ಇಲ್ಲಿ ಎಲ್ಲ ಎಕ್ಸ್ಪ್ರೆಷನ್ಗಳನ್ನು ಇಲ್ಲಿ ಕುತ್ಕೊಂಡು ನಾನು ಅವಾಗಿಂದ ನೋಡ್ತಾ ಇದ್ದೀನಿ. ಯಾವ್ದಾದ್ರು ಡೈಲಾಗ್ನ, ನಿಮ್ಮ ಇಷ್ಟ ಡೈಲಾಗ್ ನವರಸಗಳಲ್ಲಿ ಪ್ರೆಸೆಂಟ್ ಮಾಡ್ತೀರಾ?
ಯಾವುದಾದ್ರೂ ಒಂದು ಡೈಲಾಗು ಯಾವುದಾದ್ರೂ ಯಾವ್ದು ತಗೊಳ್ಳಿ? ನಾ ಬಂದೆ, ನಾನು ನೋಡಿದೆ.
ಅದನ್ನು ನವರಸ ಎಕ್ಸ್ಪ್ರೆಷನ್ಗಳಲ್ಲಿ ಹೇಳಬೇಕು. ಅಂದರೆ ಬೇಜಾರು ಮಾಡಿಕೊಂಡು, ಸಿಟ್ಟು ಮಾಡಿಕೊಂಡು, ನಕ್ಕೊಂಡು, 9 ರಸಗಳಲ್ಲಿ ನೀವು.
ಓಕೆ, ನಗು, ನಾ ಬಂದೆ, ನಾನು ನೋಡಿದೆ. ಕೋಪ, ನಾ ಬಂದೆ, ನಾನು ನೋಡಿದೆ. ಸಂಕೋಚ, ನಾಚಿಕೆ, ನಾ ಬಂದೆ, ನಾನು ನೋಡಿದೆ. ರೋಷ, ಕ್ರೋಧ ಅಂತ ಹೇಳ್ತಾರಲ್ಲ. ರೆಡಿ. ನಾ ಬಂದೆ, ನಾನು ನೋಡಿದೆ. Then next, ನಾ ಬಂದೆ, ನಾನು ನೋಡಿದೆ. Then ಅಳು, ಅಳು, ದುಃಖ.
ನಾ ಬಂದೆ, ನಾ ನೋಡಿದೆ, ನಾನು ಯಾವ್ದು ಮರ್ತೆ, ಇನ್ನು ಯಾವುದಿದೆ, ಎಷ್ಟಾಯಿತು ಇದು? ಅಸಹ್ಯ ಪಡ್ಕೊಳ್ಳೋದು which one? ಹಾಂ, ನಾ ಬಂದೆ, ನಾನು ನೋಡಿದೆ, ನಾ ಬಂದೆ, ನಾನು ನೋಡಿದೆ. That's it. Thank you. ಇದರಲ್ಲಿ ಏನಾದರೂ ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮಿಸಿ.
ಚೆನ್ನಾಗಿತ್ತು.
Thank you, thank you.
S, ಇವಾಗ ಒಂದು ಆರ್ಟಿಸ್ಟ್ಗಳಿಗೆ ಆಪರ್ಚುನಿಟಿ ಸಿಗೋದು ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತು. ಇವಾಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆ್ಯಕ್ಟಿವ್ ಇರ್ತಾರೆ, ಅವರು ಕೂಡ ಆ್ಯಕ್ಟಿಂಗ್ ಮಾಡ್ತಾರೆ, ರಂಗಭೂಮಿ ಅಥವಾ ಆ್ಯಕ್ಟಿಂಗ್ ಕ್ಲಾಸಸ್ ಎಲ್ಲ ತೊಗೊಂಡ್ಬಿಟ್ಟು ಬರ್ತಾರೆ. ಸೊ ಇವಾಗಿನ ಚಾಲೆಂಜಸ್ ನೋಡಿದಾಗ ಏನು ಅನಿಸುತ್ತೆ? ಯಾಕಂದರೆ ಏನೋ ಕಾಂಪಿಟೇಟಿವ್ ಆಗ್ತಾ ಇದೆ ಇನ್ನೂ ಕೂಡ. ಸೊ
ತುಂಬ ಅಂದರೆ ತುಂಬ ಕಾಂಪಿಟೇಷನ್ ಇದೆ. ಎಲ್ರಿಗೂ ಆಸೆ ಇರುತ್ತೆ. ಈಗ ನಾನು ನೋಡ್ತಿರೋ ಪ್ರಕಾರ ಯಾರ್ಯಾರು ರೀಲ್ಸ್ ಮಾಡ್ತಾರೆ ಅಥವಾ ಕ್ರಿಯೇಟರ್ಸ್ ಇರ್ತಾರೆ, ಅವ್ರಿಗೆಲ್ಲ ಒಂದು ಕ್ರೇಜ್ ಇರುತ್ತೆ, ಮಾಡಬೇಕು ಅನ್ನೋದು ಇರುತ್ತೆ. ಒಂದು ಮೈಂಡಲ್ಲಿ ಎಲ್ಲೋ ಒಂದು ಕಡೆ ಇರುತ್ತೆ. ಅದು ಪರ್ಟಿಕ್ಯುಲರಾಗಿ ಮಾಡಬೇಕು ಅನ್ನೋದು ಇರುತ್ತಾ ಅಂತ ನನಗೆ ಗೊತ್ತಿಲ್ಲ, ಇರುತ್ತೆ, ಆಸೆಗಳಿರುತ್ತೆ. ಕೆಲವೊಬ್ಬರು ತುಂಬ ಕ್ಲಾಸ್ಗೆ ಹೋಗಿರ್ತೀರಾ, ಅದಕ್ಕೆ ಅಂತಲೇ ಟೈಮ್ ಕೊಟ್ಟಿರ್ತೀರಾ, ನಿಮ್ಮ ಲೈಫ್ ಏನಿರುತ್ತೆ ಅದನ್ನು, ನಂದು ಅರ್ಧ ಲೈಫ್ ಏನಿದೆ ಅದು ಇದಕ್ಕೆ ಅಂತಲೇ ಎತ್ತಿಟ್ಟಿರ್ತೀರ. ನಿಮ್ಮ ಏನಿದೆ ನಿಮ್ಮ ಫೋಕಸ್ ಆ್ಯಂಡ್ ನಿಮ್ಮ ಛಲ ಅದನ್ನು ಹಾಗೇ ಇಟ್ಕೊಳ್ಳಿ, ಫೋಕಸ್ ಮಾಡಿ ಕಲೀರಿ. ಆ್ಯಂಡ್ ಆರ್ಟಿಸ್ಟಾಗಿ ಪ್ರತಿಯೊಂದನ್ನು ಕಲ್ತಿರಬೇಕು. ಯಾವುದರಿಂದ ಯಾವ ಥರ ಆಪರ್ಚುನಿಟಿ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ಎಲ್ಲ ಕಲ್ತಿರ್ತೀಯ ನೀನು, ಯಾವುದೋ ಒಂದು ಆ ಕ್ಯಾರೆಕ್ಟರ್ ಏನು ಕೇಳುತ್ತೆ ಅಂತ ಹೇಳಿದ್ರೆ ನಿನ್ಗೆ ಆ ಕ್ಯಾರೆಕ್ಟರಿಂದನೇ ಸ್ಟಾರ್ಟ್ ಆಗಬೇಕು ನಿನ್ನ ಜರ್ನಿ ಅಂತ ಇರುತ್ತೆ. ಬಟ್ ಆ ಕ್ಯಾರೆಕ್ಟರ್ ಏನು ಕೇಳುತ್ತೆ, ನೀನು ಗಾಡಿ ಓಡ್ಸೋಕ್ಕೆ ಬರಬೇಕು, ಗೇರ್ ಗಾಡಿ ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ತಿರೋದು, ಗೇರ್ ಗಾಡಿ ಓಡ್ಸೋಕ್ಕೆ ಬರುತ್ತೆ ಅಂತ ಅಂದ್ಕೊಳ್ಳಿ. ಸೊ ನಿನಗೆ ಗೇರ್ ಗಾಡಿ ಓಡ್ಸೋಕ್ಕೆ ಬರಲ್ಲ, ಆವಾಗ ಒಂದು ಪ್ರಾಬ್ಲಮ್ ಆಗುತ್ತೆ. ಸೊ ಅವ್ರ ಡೈರೆಕ್ಟರು ನೀನು ಕಲಿ ಅಂತ ಹೇಳೋಕ್ಕಿಂತ ಬೇರೆ ಯಾರೋ ಡೈರೆಕ್ಟರ್ ಅದು ಬಂದರೆ ಓಕೆ ಹೀರೋಯಿನ್ ಅನ್ನೋ ಥರ ಎಷ್ಟೊಂದು ನಡೆಯುತ್ತೆ. ಏನಕ್ಕಂದರೆ ಆರ್ಟಿಸ್ಟಾಗಿ ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ನಾನು ಹೇಳೋದಿಷ್ಟ, ಆಗ್ಬೇಕಂತ ಅಂದ್ಕೊಂಡಿದ್ರೆ ನೀವು ಯಾವುದನ್ನು ಬಿಡಬೇಡಿ. ಡ್ಯಾನ್ಸ್, ಸಿಂಗಿಂಗ್ ಆ್ಯಂಡ್ ನನಗೆ ಈಗ ತುಂಬ ಫೀಲ್ ಆಗ್ತಿದೆ, ನನಗೆ ಸಿಂಗಿಂಗಲ್ಲಿ ಸ್ವಲ್ಪ ನಾಲೆಡ್ಜ್, ಸ್ವಲ್ಪ ಅಲ್ಲ ನಾಲೆಡ್ಜೇ ಇಲ್ಲ ನನಗೆ. ಡ್ಯಾನ್ಸ್, ಡ್ರಾಯಿಂಗ್ ಈ ಥರದಲ್ಲೆಲ್ಲ ಓಕೆ, ಬಟ್ ಅದಕ್ಕೆ ಬಂದರೆ ಗಾಡಿ ಓಡಿಸ್ತೀನಿ ಪ್ರತಿಯೊಂದು ಅದೆಲ್ಲ ಓಕೆ. ಬಟ್ ಕೆಲವೊಂದು ಅದು ಹಾಡೋಕ್ಕೆ ಬರಲ್ಲ, ಯಾವ್ದಾದ್ರು ಒಂದು ಸ್ಟೇಜ್ ಮೇಲೆ ಹಾಡು ಅಂತ ಹೇಳ್ತಾರೆ, ಅವಾಗ ಆರ್ಟಿಸ್ಟಾಗಿ ಏನು ಬರಲ್ಲ ಅಂತ ಹೇಳಬಾರ್ದು, ನನಗಿದು ಬರಲ್ಲ ಅಂತ ಮೈಂಡ್ಸೆಟ್ ತೊಗೋಬಾರ್ದು, ಎಲ್ಲ ಗೊತ್ತಿರಬೇಕು. ಅವಾಗ ಒಂದು ಕಂಪ್ಲೀಟ್ ಆರ್ಟಿಸ್ಟ್ ಅನ್ಸ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಯಾವುದೇ ಕ್ಯಾರೆಕ್ಟರ್ ಕೊಟ್ಟರು ನಾನು ಮಾಡ್ತೀನಿ ಅನ್ನೋದು ಬರುತ್ತೆ, ಸ್ಪಿರಿಟ್ ಬರುತ್ತೆ. ಸೊ ಎಲ್ಲೋ ಒಂದು ಬರಲಿಲ್ಲ ಅಂದರೆ ಓ ನನಗಿದು ಬರಲ್ಲ ಅನ್ನೋದು ಎಲ್ಲೋ ಒಂದು ನೆಗೆಟಿವ್ ನಮ್ಮಲ್ಲಿ ಬಂದು ನಮ್ಮನ್ನು ಕುಗ್ಗಿಸ್ಬಿಡುತ್ತೆ. ಸೊ ಎಲ್ಲರ ಹತ್ರ ಕೇಳ್ಕೊಳ್ಳೋದಿಷ್ಟೇ ಹೇಳ್ತಿದ್ದೀನಿ, ನಿಮ್ಮ ಆಗಬೇಕಂತ ಆಸೆ ಇದೆ, ಆರ್ಟಿಸ್ಟ್ ಆಗಬೇಕಂತ ಆಸೆ ಇದ್ದರೆ ಏನನ್ನೂ ಬಿಡಬೇಡಿ, ಎಲ್ಲವನ್ನೂ ಕಲೀರಿ. ಯಾವುದು ಇಂಥದ್ದು ಯೂಸ್ ಆಗಲ್ಲ ಅನ್ನೋದು ಒಂದು ಇಲ್ಲ. ಇವಾಗ ಸ್ಮೋಕ್ ಮಾಡೋದು, ಡ್ರಿಂಕ್ಸ್ ಮಾಡೋದು, ಅದು ಹೇಳ್ತಾರೆ ಕೆಲವೊಬ್ಬರು, ಅದೆಲ್ಲ ಹೆಲ್ತಿಗೆ ಒಳ್ಳೇದಲ್ಲ, ಅದೆಲ್ಲ ಧೂಮಪಾನ ಆರೋಗ್ಯಕ್ಕೆ ಹಾನಿಕರ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಬಟ್ ಆ ಥರ ಸೀನ್ ಬಂದರೆ, ಕುಡ್ಕೊಂದಕ್ಕೆ ಸೀನ್ ಬಂತು, ಕ್ಯಾರೆಕ್ಟರ್ ಸಿಕ್ತು. ನಿನ್ನ ಫಾರ್ ಎಕ್ಸಾಂಪಲ್ ಇವಾಗ ನಮ್ಮ ಸೀರಿಯಲ್ಲೇ ತಗೊಳ್ಳಿ, ನಿನಾದವರು ಕುಡ್ಕೊಂಡ್ ಕ್ಯಾರೆಕ್ಟರ್ ಗುರು. ಸೊ ಅವ್ರೇನೋ ಒಂದು ಮಾಡ್ತಿದ್ದಾರೆ ಕುಡ್ಕೊಂತಾರ, ಅವ್ರಿಗೆ ಅವರು ಕುಡಿತಾರೆ ಅಂತ ಹೇಳ್ತಿಲ್ಲ, ಅವರು ಕುಡ್ದಿರೋನ್ನ ನೋಡಿದ್ದಾರೆ. ಸೊ ನೀವೇನಾದರೂ ಒಂದು ಏನೋ ಒಂದು ಮಾಡ್ತಿದ್ದೀರ ಅಂದರೆ ನಿಮ್ಗೆ ಅದನ್ನ ಮಾಡೋಕ್ಕಾಗಲಿಲ್ಲ ಅಂದರೆ ಪ್ರತಿಯೊಂದನ್ನು ನೋಡಿ. ರೋಡಲ್ಲಿ ಒಬ್ಬ ಭಿಕ್ಷೆ ಬೇಡ್ತಿದ್ದಾನೆ ಅಂದರೆ ಅವನನ್ನು ನೋಡ್ಬಿಟ್ಟು ಅಸಹ್ಯ ಪಡ್ಕೋಬೇಡಿ. ಅವನನ್ನು ನೋಡಿ, ಅವ್ನು ಯಾವ ಥರ ಭಿಕ್ಷೆ ಬೇಡ್ತಿದ್ದಾನೆ, ಅವ್ನು ಯಾವ ಥರ ಇದ್ದಾನೆ, ಅವ್ನ ಬಟ್ಟೆ ಯಾವ ಥರ ಇದೆ, ಅವ್ನು ಯಾವ ಥರ ಅಂದರೆ ಅವನ ಫೇಸ್ ಎಕ್ಸ್ಪ್ರೆಷನ್ ಇರ್ಬೋದು, ಅವ್ನ ಮುಖ ಹೇಗಾಗಿದೆ. ಸೊ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿ. ಆ್ಯಂಡ್ ಗರ್ಭಿಣಿ ಏನಾದರೂ ಹೋಗ್ತಿದ್ರೆ ಅವಳನ್ನ ಅಬ್ಸರ್ವ್ ಮಾಡೋದು. ಪ್ರತಿ ಆರ್ಟಿಸ್ಟಾಗಿ ಪ್ರತಿಯೊಂದು ಕ್ಯಾರೆಕ್ಟರು, ಒಂದು ಸುಮ್ಮನೆ ಸೋಂಬೇರಿತನ ಏನು ಕೆಲಸ ಮಾಡಲ್ಲ ಅವನು, ಅವನು ಏನು ವೇಸ್ಟ್ ಅಂತ ಅವನು ಅಬ್ಸರ್ವ್ ಮಾಡಬೇಕು, ಅವನಲ್ಲೂ ಕಲಿಯೋದಿರುತ್ತೆ. ಸೊ ಆರ್ಟಿಸ್ಟಾಗಿ ಪ್ರತಿಯೊಂದು ಸೆಕೆಂಡಲ್ಲೂ ಪ್ರತಿಯೊಂದು ನೋಡಿದ್ರೂ ಕಲಿಯೋದಿರುತ್ತೆ, ಪ್ರತಿಯೊಂದನ್ನು ಕಲ್ತಿರ್ಬೇಕಂತ ಹೇಳ್ತೀನಿ.